ನಾನು ಆ, ಒಂದು ಆ, ಆಂಧ್ರದಲ್ಲಾಗಲಿ ಅಥವಾ ತಮಿಳ್ನಾಡಲ್ಲಾಗಲಿ ಎಷ್ಟು ಪ್ರೊಡಕ್ಷನ್ ಆಫೀಸ್ ಹೋಗಿದ್ದೀನೋ ಅದರಲ್ಲಿ ಒಂದು sixty percent of the production ಆಫೀಸಲ್ಲಿ ಉಪ್ಪಿ ಸರ್ ಫೋಟೋ ಅಥವಾ ಉಪ್ಪಿ ಸರ್ ಸಿನಿಮಾಗಳ ಪೋಸ್ಟರ್ ಖಂಡಿತ ನಾನು ನೋಡಿದ್ದೀನಿ. I feel so proud. ಅಂದರೆ ಇವಾಗ ನಾನು ಉಪ್ಪಿ ಸರ್ ಹೇಳ್ತಿದ್ದೆ, ಸರ್ ನಾನು ಇವ ಇವತ್ತವರೆಗೂ ನಮ್ಮ ತಂದೆ ತಾಯಿ ಗೊತ್ತಿಲ್ಲ, ನಾನು ಸ್ಕೂಲಿಗೆ ಬಂಕ್ ಹೊಡೆದು ಇಪ್ಪತ್ತೇಳು ಸತಿ ಉಪೇಂದ್ರ ಸಿನಿಮಾನ morning morning show A K forty seven cinema, ಮಧ್ಯಾಹ್ನ ಮ್ಯಾಟ್ನಿ ಶೋ ಉಪೇಂದ್ರ ಸಿನಿಮಾ ನೋ ನೋಡಿದ್ದೀನಿ ನಾನು.
ಅಲ್ಲ ಇವತ್ತು
Sir, I feel so proud.
ಎಲ್ಲ ಇವತ್ತು
ನಾನು ಅಷ್ಟು ದಿವಸ ಬಂಕ್ ಹೊಡೆದು ನೋಡಿದಕ್ಕೂ ಆ ಪೋಸ್ಟೆಲ್ಲ ನೋಡ್ಬೇಕಾದ್ರೆ ಆಹಾ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಸ್ಕೂಲಿಗೆ ಬಂಕ್ ಹೊಡೆದು ಅಂತ ಅನ್ಸುತ್ತೆ.
ಇದು ಯಾಕೋ ಕಾರ್ಯಕ್ರಮ ರೂಟ್ ತಪ್ತಾ ಇದೆ, ಬರೀ ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಇವರು. ಆ
ಇಲ್ಲ ಸರ್, ನಿಮ್ಮ ಬಗ್ಗೆ ಎಷ್ಟು ಮಾತಾಡಿದ್ರು ಸರ್ ನಮಗೆ, ನಿಮ್ಮ ಬಗ್ಗೆ ಎಷ್ಟು ಸರ್ ಮಾತಾಡಿದ್ರು ನಮಗೆ ಇದಾಗಲ್ಲ ಸರ್.
ಇಲ್ಲ ನಾವು ಅದು ನಿಮ್ಮ ದೊಡ್ಡ ಗುಣ ನೋಡಿ ನಿಜವಾಗ್ಲು. ಅದಕ್ಕೆ ನಿಮ್ಮನ್ನು ನೋಡಿ ದೇವ್ರು ಇವತ್ತು ನೋಡಿ ನಿಮ್ಮ ಅಪ್ಪ ನಿಜವಾಗ್ಲು ಸರ್ ಇದೇ ಫಸ್ಟ್ ಟೈಮ್ ಸರ್ ನಾನು ಕೇಳಿದ್ದು.
ಹಾಂ ಸರ್,
ಎಲ್ಲ ಅಪ್ಪ ಏನೋ ಅನ್ಕೊಂಡ್ರೆ ಮಗ ಬೇರೆ ದಾರಿಲಿ ಹೋಗ್ತಾರೆ. ನೀವು ಯಾವ ಲೆವೆಲ್ ಪ್ಲಾನ್ ಮಾಡಿ ಹಿಂಗೆ ಆಗ್ಬೇಕು, ನೀವು ಕನ್ಸ್ಕೊಂಡಿದ್ರಿ ಅನ್ಸುತ್ತೆ ನಿಜವಾಗ್ಲು.
ಹೌದು ಹೌದು ಸರ್, ಖಂಡಿತ.
ನನ್ನ ಮಗ ಇದೇ ಥರ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾನೆ ಅಂತ. ಪ್ರೊಡ್ಯೂಸರ್ ಆಗ್ತೀರ ಅನ್ಕೊಂಡಿದ್ರಾ? ಓ ಸೂಪರ್, ಗ್ರೇಟ್ ಫ್ಯಾಮಿಲಿ ಸರ್ ನಿಮ್ಮದು ನಿಜವಾಗ್ಲು. ಹಾಂ ಸೂಪರ್, ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ.
Yes sir,
ಇದೇ ಥರ ತುಂಬ ಸಿನಿಮಾಗಳು ಮಾಡಿ. ಬಾಬೀಜಿ ಅವರೇ, ನಿಮ್ಮ ಬಗ್ಗೆ ಇವ್ರ ಬಗ್ಗೆ ನಾನು ಹೇಳ್ಬಿಟ್ನಲ್ಲ, ಟ್ರೈಲರ್ ನೋಡಿದ ಹೆಂಗೋ ಅದ್ರ ಹತ್ರಷ್ಟು ಇವರು. ಯಾಕಂದ್ರೆ ಇವ್ರ ಜೊತೆ ನಾನು ಎಲ್ಲಿ ಬುದಾಪೆಸ್ಟಲ್ಲಿ ಕಾಲ ಕಳೆದಿದ್ದೀನಿ.
Budapest.
ಇವ್ರ ಮಗನ ನೋಡಿ, ಮಗ ಬಂದ್ಯಾ? ಬಂದಿಲ್ಲ. ಮಗಳು ಮಗಳು ಒಳ್ಳೆ ಸಿಂಗರು, ನಮ್ಮ ಪಿಕ್ಚರಲ್ಲಿ ಹಾಡಿದ್ದಾರೆ. I wish you all the best. ಇನ್ನೊಂದಷ್ಟು ಸಿನಿಮಾಗಳು ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಪಾಸಿಟಿವ್ ಆಗಿದೆ ವೈಬ್ರೇಷನ್. ಒಳ್ಳೇದಾಗಲಿ. Thank you, thank you, thank you.
Thank you sir, thank you.